ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂದು ಅತ್ಯಂತ ಸಡಗರ ಸಂಭ್ರಮದಿಂದ ಈದುಲ್ ಅಝ್ಹಾ ಅಂದ್ರೆ ಬಕ್ರೀದ್ ಹಬ್ಬವನ್ನ ಆಚರಿಸಲಾಗುತ್ತಿದೆ. mangalore ನಗರದ ಲೈಟ್ ಹೌಸ್ ಹಿಲ್ ರಸ್ತೆಯಲ್ಲಿರುವ ಬಾವುಟಗುಡ್ಡ ಈದ್ಗಾ ಮಸೀದಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಖಾಸಿ ಅಲ್ಹಜ್ ತ್ವಾಕ್ವಾ ಅಹಮದ್ ಮುಸ್ಲಿಯಾರ್ ಮತ್ತು ಉಳ್ಳಾಲದ ಕೇಂದ್ರ ಜುಮಾ ಮಸೀದಿಯಲ್ಲಿ ಖತೀಬ್ ಅಬ್ದುಲ್ ಮಜೀದ್ ಪಾಳಿಲಿ ಅವರ ನೇತೃತ್ವದಲ್ಲಿ ಈದ್ ನಮಾಜ್ ಮತ್ತು ಕುತ್ಬಾ ಪಾರಾಯಣ ನಡೆಯಿತು. ಜಿಲ್ಲೆಯ ಮುಸ್ಲಿಮರು ಮಸೀದಿ ಈದ್ಗಾಗಳಲ್ಲಿ ಸಾಮೂಹಿಕ ನಮಾಜ್ ನಿರ್ವಹಿಸಿ ಈದ್ ಕುತ್ಬಾ ಮತ್ತು ಪ್ರವಚನ ಆಲಿಸಿ ಈದ್ ಸಂದೇಶ ಸ್ವೀಕರಿಸುವುದು ಮತ್ತು ನೆರೆಮನೆ ಹಾಗೂ ಸಂಬಂಧಿಕರ ಮನೆಗೆ ಸೌಹಾರ್ದ ಭೇಟಿ ನೀಡುತ್ತಿರುವುದು ಕಂಡುಬಂದಿದೆ.
ಅಸ್ಸಲಾಮು ಅಲೈಕುಮ್. ಇವತ್ತಿನ ಎಲ್ಲ ವರ್ಷದ ಎಲ್ಲ ವರ್ಷದಂತೆ.
ഒരുമിച്ച് കൂട്ടി അനുഗ്രഹിക്കുമാറാകട്ടെ. നിസ്കാരം എല്ലാ വർഷവും നടക്കുന്നത് പോലെ ഹനഫി മദ്ഹബ് പ്രകാരമാണ് നിസ്കരിക്കുന്നത്, ശ്രദ്ധിക്കുക.
हिफाजत फरमाए। मुख्तसरन ईद उल अज़हा की नमाज की नमाज का तरीका सुन लें। अल्हम्दुलिल्लाह हमारे क़ाज़ी साहब की निगरानी में जुमा मस्जिद के इमाम साहब आज के दिन।